ಸಾಂಪ್ರದಾಯಿಕ ಕೃಷಿಯಿಂದ ವಿಮುಖರಾಗಿ ರೈತರೊಬ್ಬರು ತೋಟಗಾರಿಕೆ ಬೆಳೆಯಾದ ಡ್ರ್ಯಾಗನ್ ಫ್ರೂಟ್ ಸೇರಿದಂತೆ ವಿವಿಧ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ಮೂಲಕ ಲಕ್ಷಾಂತರ ರೂಪಾಯಿ ಆದಾಯ ಗಳಿಸುವ ನಿರೀಕ್ಷೆಯಲ್ಲಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಗ್ರಾಮದ ಸಮೀಪದ ಬಂಡೆತಿಮ್ಲಾಪುರ ಗ್ರಾಮದ ರವಿಕುಮಾರ್ ಯಾನೆ ಬೆಂಗಳೂರು ರವಿ ಇವರು ಬೆಂಗಳೂರಿನಲ್ಲಿ ಶಿಕ್ಷಣ ಸಂಸ್ಥೆ ನಡೆಸುತ್ತಿದ್ದು, ಗ್ರಾಮದಲ್ಲಿ ಸುಮಾರು ಇಪ್ಪತ್ಮೂರು ಎಕರೆ ಬರಡು ಹಾಗೂ ಕಲ್ಲು ಭೂಮಿಯನ್ನ ಹಸನು ಮಾಡಿ, ಉಳುಮೆ ಮಾಡಿ, ಹದ ಮಾಡಿ, ಕೊಳವೆ ಬಾವಿ ಕೊರೆಸಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಕೆ ಮಾಡಿಕೊಂಡು ಡ್ರ್ಯಾಗನ್ ಫ್ರೂಟ್, ಮೋಸಂಬಿ, ಪೇರಲ, ನೇರಲ, ಹಲಸು, ಮಾವು, ಬಟರ್ ಫ್ರೂಟ್ ತೋಟಗಾರಿಕೆ ಬೆಳೆಗಳ ನಡುವೆ ಟೊಮ್ಯಾಟೊ ಬೆಳೆ, ಕರಬೂಜ, ಅರಣ್ಯ ಗಿಡಗಳಾದ ಶ್ರೀಗಂಧ, ಟೀಕ್, ನುಗ್ಗೆ, ಹೆಬ್ಬೇವು ಇತರೆ ಗಿಡಗಳನ್ನು ಬೆಳೆಯುತ್ತಾರೆ.
ಹಾಕಿದೆ ಕರ್ಬೂಜ.
ಈಗಾಗಲೇ ಡ್ರ್ಯಾಗನ್ ಫ್ರೂಟ್, ಮೋಸಂಬಿ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆದು ಕೈತುಂಬ ಹಣ ಸಂಪಾದನೆ ಮಾಡಿದ್ದು, ಡ್ರ್ಯಾಗನ್ ಫ್ರೂಟ್ ಸುಮಾರು ಎಂಟು ಕಟಾವು ಮಾಡಿ ಮಾರಾಟ ಮಾಡಲಾಗಿದೆ ಎನ್ನುತ್ತಾರೆ ತೋಟದ ಉಸ್ತುವಾರಿ ನೋಡಿಕೊಳ್ಳುವ ತಿಮ್ಮಯ್ಯ. ಡ್ರ್ಯಾಗನ್ ಫ್ರೂಟ್ ಬಗ್ಗೆ ತೋಟದ ತಿಮ್ಮಯ್ಯ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಭಾಳ ಚೆನ್ನಾಗಿ
ಹಾಂ ಹಾಂ ಇದು ಕ- ಸಾಮಾನ್ಯ ಭೂಮಿ ಯೋಗ್ಯ ಭೂಮಿ ಐತಲ್ಲ, ಒಟ್ಟು ನೀವು ಅದ ನೀವು ಅದ ಮಾಡಿ ಇಷ್ಟು ಮಾಡಿ ಮಾಡಿ ಮಾಡಿದ್ರಿ ನೀವು.
ಸರ್ ಅದು. ಹಾಂ ಹಾಂ ಎಲ್ಲ ಮಣ್ಣೆಲ್ಲ ಓಡಿಸಿ ಇಲ್ಲಿ ತಂದಿದ್ದೀವಿ
ಹಾಂ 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 ಆಮೇಲೆ ನಿಮ್ಮ ಜಮೀನಲ್ಲಿ ಏನೇನು ಬೆಳೆ ಹಾಕಿರ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್. ಡ್ರಾಗನ್ನು, ಕರ್ಬೂಜಿ,
ಹಾಂ ಹ್ಞೂ
ಅಡಿಕೆ ಮತ್ತು ಈಗ ಕಲ್ಲಂಗಡಿ ನಾಟಿ ಮಾಡ್ತೀವಿ.
ಹಾಂ ಹ್ಞೂ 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 ನೀವು ಕೃಷಿಯಲ್ಲಿ ನಿಮ್ಗೆ ಏನಾರು ಲಾಭ ಹಾಕಿದ ಬಂಡವಾಳಕ್ಕೂ ಅದಕ್ಕೆ?
ಬರುತ್ತೆ ಸರ್, ಒಂದು ಒನ್ ಟೈಮ್ ಬರುತ್ತೆ, ಇದಾಗುತ್ತೆ
ಹ್ಞೂ ಹ್ಞೂ ಈ ಡ್ರ್ಯಾಗನ್ ಫ್ರೂಟಲ್ಲಿ ಎಷ್ಟು ಬೆಳೆ ತೆಗೆದಿದ್ದೀರಾ?
ಸರ್. ಡ್ರಾಗನ್ ಫ್ರೂಟ್ಸಲ್ಲಿ ಈಗ ಆಲ್ರೆಡಿ ಈ ಈ ವರ್ಷ ಏನು ಪರವಾಗಿಲ್ಲ ಸರ್.
ಹ್ಞೂ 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 ಒಟ್ಟಿಗೆ ಎಲ್ಲ ಥರ ಬೆಳೆನ ಹಾಕಿರಿ ನೀವು.
ಹಾಂ, ಎಲ್ಲ ಥರ.
ಒಂದು ಬೆಳೆ ಕೊಟ್ಟರು ಒಂದು ಬೆಳೆ ಒಂದು ಬೆಳೆ ಕೈ ಕೈ ಹಿಡಿತೈತೆ.
ಹಾಂ, ಈಗ ಟೊಮೆಟೊ ಆಗಿ ನಾಟಿ ಮಾಡಿದ್ವಿ, ಫಿಫ್ಟೀನ್ ಡೇಸ್ ಆಗಿದೆ ಅದು.
ಹ್ಞೂ ಹ್ಞೂ ಟೊಮಾಟೊ ನೀವು ಬೆಳೆ ಮಧ್ಯೆ ಹಾಕಿರ?
ಹಾಂ, ಬೆಳೆ ಮತ್ತೆ ಬೆಳೆ ಮತ್ತೆ
ಬೆಳೆ ಮಧ್ಯೆ ಹಾಕಿರ? ಹ್ಞೂ ನಿಮ್ಮ ಹೆಸರು? ತಿಮ್ಮಣ್ಣ ಅಂತೇಳಿ.
ಇದರಲ್ಲಿ
ಹ್ಞೂ ಹ್ಞೂ
ಗಿಡ, ಮಾವು, ನಲ್ಲಿ ಗಿಡ, ಹಲಸು ಮತ್ತು ಹತ್ತಿ ಹಣ್ಣು ಅಂತಾರಲ್ಲ ಅದು ಹಾಕಿದ್ದೀನಿ.
ಹಾಂ ಅಣ್ಣ.
ನೇರಳೆ ಮರ, ಕಿತ್ತಳೆ, ಸಪೋಟ,
ಹ್ಞೂ ಹ್ಞೂ ಹ್ಞೂ
ಸಪೋಟ ಮತ್ತು ಶ್ರೀಗಂಧ ಹಾಕಿದ್ದೀನಿ.
ಹಾಂ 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 ಎಷ್ಟು ಯಾವ ಬೆಳೆ ಬಂದದ?
ಶ್ರೀಗಂಧ ಹಾಕಿ
ಬೆಳೆ ಫಸಲಿಗೆ ಯಾವ ಬಂದವೆ?
ಫಸಲಿ ಬಂದರೆ ಇವೆಲ್ಲ ಮಾವಿನ ಮಾವು, ನಲ್ಲಿ, ಹಲಸು ಅವೆಲ್ಲ ಬೆಳೆ ಬಂದವು.
ಹಾಂ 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 ಬೆಳೆ ಬಂದದ.
ಹಾಂ ಬಂದವು.
ಯಾವ ಫಸಲಿದಾವ ಅದು?
ಇಲ್ಲ, ನೋಡಬೇಕು ನೋಡಬೇಕು ಅವು.
ಹ್ಞೂ ಹಾಂ ಹಾಂ
ಯಾಕಂದರೆ ಇವು ಬರೀ ಬಂದು
ಹ್ಞೂ
ನೀವು ನಿಂತ್ಕೊಬರಿ. ಕಾಯಿ ಇಲ್ಲಿ ಕಾಯಿ ಚೆನ್ನಾಗೈತೆ, ಇಲ್ಲಿ ನಿಂತ್ಕೊಳ್ರಿ.
ಹಾಂ ಇದು ಎಷ್ಟು ಎರಡು ಎಂಟು ಒಂಬತ್ತು ಕಟಿಂಗ್ ಕಟಿಂಗ್ ಆಯಿತಾ?
ಆಗಿದೆ ಆಗಿದೆ.
ಹ್ಞೂ ಒಟ್ಟಿಗೆ ಬಿಸಿಲಿರ್ಬೇಕು ಇದಕ್ಕೆ, ಮೋಡ ಮುಚ್ಚಿದ್ರೆ ಬರೋಲ್ಲ.
ಬಿಸಿಲು ಬಿಸಿಲು ಬೇಕು ಸರ್ ಇದಕ್ಕೆ.
ಎಷ್ಟು ಬಿಸಿಲಿರುತ್ತೋ ಅಷ್ಟು ಬೇಗ ಇದು ಬೆಳೆ ಬರುತ್ತೆ.
ಬಿಸಿಲು ಬಂದಂಗೆಲ್ಲ ಕಾಯಿ ಬೇಗನೆ ಹಣ್ಣಾಗುತ್ತೆ.
ಹಾಂ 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 ಹಾಂ
ಕೋಲ್ಡ್ ಇದ್ದಂಗೆಲ್ಲ ಫ್ಲವರು ಡ್ರಾಪ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹೀಟ್ ಬೇಕು ಈಗ.
ಹ್ಞೂ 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 ಹ್ಞೂ
ಹೀಟ್ ಇದ್ದಂಗೆಲ್ಲ ಇನ್ನು ಮತ್ತೆ ಬಡ್ಸ್ ಕೀಳ್ತತೆ, ಮತ್ತೆ ಫ್ಲವರ್ ಬರುತ್ತೆ.
ಈಗ ಎಷ್ಟು ವರ್ಷದಿಂದ ಹಾಕ್ತಿದ್ದೀರಿ ಸರ್?
ಇದು ಈ ಫೋರ್ ಇಯರ್ಸ್ ಆಯ್ತು ಸರ್.
ಹ್ಞೂ
ನಾಲ್ಕು ವರ್ಷದಿಂದನೂ ಮಾಡ್ತಿದ್ದೀರಿ.
ಹಾಂ, ನಾಲ್ಕು ವರ್ಷದಿಂದನೂ ವರ್ಷ.
ಎಷ್ಟು ವರ್ಷ ಎಷ್ಟು ಎಷ್ಟು ವರ್ಷ ಎಷ್ಟು ವರ್ಷ ಇರುತ್ತೆ ಇದು?
ಇದು sir twenty five thirty years ಅಂತ ಹೇಳ್ತಾ ಇದ್ದಾರೆ.
ತರ್ಟಿ ಇಯರ್ಸ್. ಹಾಂ, ಒಂದು ಸಲ ಹಾಕಿದ ಮೇಲೆ
ಇದಕ್ಕೇನು ನಾವು ಬರೀ ಆರ್ಗ್ಯಾನಿಕ್ ಒಂದೇ,
ಅಷ್ಟೇ, ಇನ್ನೇನಿಲ್ಲ.
ದನದ ಗೊಬ್ಬರ, ಕೋಳಿ ಗೊಬ್ಬರ ಅಷ್ಟೇ, ಗೌರ್ಮೆಂಟ್ ಗೊಬ್ಬರ ಏನು ಕೊಡಲ್ಲ, ಬರೀ ಆರ್ಗ್ಯಾನಿಕ್.
ಹಾಂ, ಔಷಧಿ ಗಿಷ್ಧಿ ಏನು ಹೊಡೆಯಲ್ಲ ನೋಡಿ, ಬೆಸ್ಟ್ ಅಲ್ರಿ ಇದು ಬೆಳೆ. ಹಾಂ
ಗೌರ್ಮೆಂಟ್ ಗೊಬ್ಬರ ಕೊಟ್ಟರೆ ಇದು ಗಿಡ ತಡೆಯಲ್ಲ.
ಹ್ಞೂ ಹಾಂ, ಒಟ್ಟು ಏನಪ್ಪ ಅಂದರೆ ಆಯುರ್ವೇದಿಕ್ ಅಷ್ಟೇ ಇದಕ್ಕೆ, ನಾ ಇದು ಹಾಂ ಸಾವಯವ.
ಆಯುರ್ವೇದಿಕ್ ಆರ್ಗ್ಯಾನಿಕ್ ಅಷ್ಟೇ.
ಹಾಂ, ಆಮೇಲೆ ಒಂದು ಸರಿ ಹಾಕಿದ್ಮೇಲೆ ಇಪ್ಪತ್ತೈದು ಮೂವತ್ತು ವರ್ಷ ಬರುತ್ತೆ.
ಹೌದು ಹೌದು.
ಹ್ಞೂ ಒಂದು ಸರಿ ಒಳ್ಳೆ ಅಂದರೆ ಒಂದೇ ಒಂದೇ ಕೈ ಹಿಡ್ದೈತೆ ನಿಮ್ಮ ಡ್ರ್ಯಾಗನ್ ಕೈ ಹಿಡ್ದೈತೆ.
ಈಗ ನಮ್ಮದು ಹಾಕಿ ಫೋರ್ ಇಯರ್ಸ್ ಆಗಿದೆ. ಈ ಸಾರಿ ಪರವಾಗಿಲ್ಲ ಸರ್, ಸ್ವಲ್ಪ ನೆಲ ನಮ್ಮದು ನೆಲದ ಮೇಲೆ ಡಿಪೆಂಡ್ ಆಗುತ್ತಲ್ಲ ಅದಕ್ಕೆ.
ಹಾಂ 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 ಹಾಂ
ಇದು ಎಷ್ಟು ವರ್ಷದ ಬೆಳೆ ಸರ್ ಇದು?
ಇದು ತರ್ಟಿ ಇಯರ್ಸ್ ಅಂತ ಹೇಳ್ತಾ ಇದ್ದಾರೆ.
ನೀವು ಹಾಕಿ ಎಷ್ಟು ವರ್ಷ ಆಯ್ತು ಇದು?
Four years
four years ಆಯ್ತು.
ಎಲ್ಲ sir, ಈಗ ಬೆಳೆ ಈಗ ಈಗ ಹಾಕಿದ ಮೇಲೆ ಎಷ್ಟು ವರ್ಷ ಎಷ್ಟು ವರ್ಷಕ್ಕೆ ಫಸಲು ಕೈಗೆ ಸಿಗುತ್ತೆ?
four years ನೈನ್ ಮಂತ್ಸಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ, ನೈಮ್ ಹಾಕಿದ್ವಿ, ಹಾಕಿ ಒಂಬತ್ತು ತಿಂಗಳಿಗೆ ಎಷ್ಟು ಬೇಡ ಸ್ಟಾರ್ಟು.
ಒಂಬತ್ತು ತಿಂಗಳಿಗೆ ಫುಲ್ ರೆಡ್ ನೆಲ ಆದರೆ ಒಂಬತ್ತು ತಿಂಗಳಿಗೆ ಬಂದ್ಬಿಡುತ್ತೆ.
ಹಾಂ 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 ಹಾಂ
ಏನಂದರೆ ಇದೊಂದು ಸ್ವಲ್ಪ ನೀರು ಹಿಡಿತತಲ್ಲ, ಅದರಿಂದ ಒಂದು ಸ್ವಲ್ಪ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಂ ಹಾಂ ಇದು ಸಾಮಾನ್ಯ ಭೂಮಿ ಯೋಗ್ಯದ ಭೂಮಿ ಐತಲ್ಲ, ಒಟ್ಟು ಭೂಮಿ ನೀವು ಅದ ನೀವು ಅದ ಮಾಡಿ ಇಷ್ಟು ಮಾಡಿ ಮಾಡಿ ಮಾಡಿದ್ರಿ ನೀವು.
ಸರ್ ಅದು ಹಾಂ ಹಾಂ ಎಲ್ಲ ಮಣ್ಣೆಲ್ಲ ಓಡಿಸಿ ಇಲ್ಲಿಗೆ ತಂದಿದ್ದೀವಿ ನಾವು.
ಹಾಂ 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 ಆಮೇಲೆ ನಿಮ್ಮ ಜಮೀನಲ್ಲಿ ಏನೇನು ಬೆಳೆ ಹಾಕಿರ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್ ಡ್ರಾಗನ್ನು, ಕರ್ಬಿಜಿ,
ಹಾಂ ಹ್ಞೂ
ಅಡಿಕೆ ಮತ್ತು ಈಗ ಕಲ್ಲಂಗಡಿ ನಾಟಿ ಮಾಡ್ತೀವಿ.
ಹಾಂ ಹ್ಞೂ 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 ನೀವು ಕೃಷಿಯಲ್ಲಿ ನಿಮ್ಗೆ ಏನಾರು ಲಾಭ ಹಾಕಿದ ಬಂಡವಾಳಕ್ಕೂ ಅದಕ್ಕೆ?
ಬರುತ್ತೆ ಸರ್, ಒಂದು ಒನ್ ಟೈಮ್ ಬರುತ್ತೆ, ಟೈಮ್ ಇದಾಗುತ್ತೆ
ಹ್ಞೂ ಈ ಡ್ರ್ಯಾಗನ್ ಫ್ರೂಟಲ್ಲಿ ಎಷ್ಟು ಬೆಳೆ ತೆಗೆದಿದ್ದೀರಾ?
ಸರ್. ಡ್ರಾಗನ್ ಫ್ರೂಟ್ಸಲ್ಲಿ ಈಗ ಆಲ್ರೆಡಿ ಈ ಈ ವರ್ಷ ಏನು ಪರವಾಗಿಲ್ಲ.
ಹ್ಞೂ ಹ್ಞೂ ಒಟ್ಟಿಗೆ ಎಲ್ಲ ಥರ ಬೆಳೆನ ಹಾಕಿರಿ ನೀವು.
ಹಾಂ, ಎಲ್ಲ ಥರ.
ಒಂದು ಬೆಳೆ ಕೊಟ್ಟರು ಒಂದು ಒಂದು ಬೆಳೆ ಕೈ ಹಿಡಿತೈತೆ.
ಹಾಂ, ಈಗ ಟೊಮೆಟೊ ಆಗಿ ನಾಟಿ ಮಾಡಿದ್ವಿ, ಒಂದು ಫಿಫ್ಟೀನ್ ಡೇಸ್ ಆಗಿದೆ ಅದು.
ಟೊಮೊಟೊ ನೀವು ಬೆಳೆ ಮಧ್ಯೆ ಹಾಕಿರ?
ಹಾಂ, ಬೆಳೆ ಮತ್ತೆ ಬೆಳೆ ಮತ್ತೆ
ಬೆಳೆ ಮಧ್ಯೆ ಹಾಕಿರ. ನಿಮ್ಮ ಹೆಸರು? ತಿಮ್ಮಣ್ಣ ಅಂತೇಳಿ. ಆ ಕಾಯಿ ಕಾಯಿ ಇಟ್ಕೊಂಡ್ರಿ ಕಾಯಿ.
ಹೇಳಿ, ಏನು ಮಾಹಿತಿ ಹೇಳ್ರಿ ಇದ್ರ ಬಗ್ಗೆ.
ಇದು ಸರ್ ಒಳ್ಳೆ
ಹ್ಞೂ
ಇಳುವರಿ ಚೆನ್ನಾಗಿ ಬರುತ್ತೆ. ಮೇಂಟೆನೆನ್ಸ್ ಸ್ವಲ್ಪ ಚೆನ್ನಾಗಿ ಮಾಡಬೇಕು. ವಾತಾವರಣ ಕ್ಲೈಮೇಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ನೀವು ಅಲ್ಲಿ ಎಷ್ಟು ಎಷ್ಟನೇ ಬೆಳೆ ತಗೊಂಡಿದ್ದೀರಾ?
ಇದೆ, ಆಗಲೇ ಕಟಾವಾಗಿದೆ ಕಟಾವಾಗಿದೆ ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಕಟಾವಾಗಿದೆ.
ಈಗ ನೆಕ್ಸ್ಟ್ ಎರಡನೇ ಕಟಿಂಗ್ ಇದು ಮಾಡ್ತಾರೆ.
ಹ್ಞೂ
ಹೀರೆಕಾಯಿ ಎರಡನೇ ಕಟಿಂಗ್ ಮಾಡ್ತಾರೆ.
ಹ್ಞೂ
ಒಳ್ಳೆ ಒಳ್ಳೆ ಬೆಳೆ ಬರುತ್ತೆ.
ಮೋಸಂಬಿ ಯಾವ ತಳಿ ಇದೆ? ತಳಿ ಹೆಸರೇನು ಗೊತ್ತಾ? ತಳಿ?
ಅಲ್ಲಿ ಇದೇನೋ ಅಂತಾರೆ ಸರ್, ಇದು ಅದರಲ್ಲಿ ಹೆಸರು ಗೊತ್ತಿಲ್ಲ.
ಹಾಂ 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 ಹಾಂ.